ನಮಸ್ತೆ, ಇಂದು ಕನಕಾಂಬರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳೋಣ ಅಂಥೇಳಿ. ಇದು ಬೇಸಿಗೆಯಲ್ಲಿ ಅತಿ ಹೆಚ್ಚಾಗಿ ಬಿಡುವಂತಹ ಹೂವು ಮತ್ತು ಎಲ್ಲರ ಮೆಚ್ಚಿನ ಹೂವು ಕೂಡ ಕನಕಾಂಬರ. ಬೇಗ ಬಾಡದೆ ಸಾಕಷ್ಟು ಕಾಲ ತಾಜಾಗಿ ಉಳಿಯುವಂಥದ್ದು. ಇದನ್ನು ತುಂಬ ಬಗೆ ಬಗೆಯ ರೀತಿಯಲ್ಲಿ ಮಾಲೆ ಕಟ್ಟಿ ಮುಡಿಯೋದನ್ನು ಕಾಣ್ಬೋದು. ಇದನ್ನು ಮಾಮೂಲಿಯಾಗಿ ಕಟ್ಟಿ ಮುಡಿತಾರೆ. ಈ ಥರದಕ್ಕೂ ಎರಡು ಎರಡು ಒಂದಷ್ಟು ಎರಡೆರಡು ಹೂಗಳನ್ನು ಹಾಕಿದರೆ ಸಾಕಷ್ಟು ದ ದಟ್ಟವಾಗಿ ಹೂಗಳನ್ನು ನಾವು ಕಾಣ್ಬೋದು. ಮೊಗ್ಗು ರೀತಿ ಇರೋದಕ್ಕೆ ಹೆಚ್ಚು ಹೂಗಳನ್ನು ಜೊತೆ ಮಾಡಿದರೆ ಅದು ಮುಡಿಲಿಕ್ಕೂ ಕೂಡ ಒಂದು ರೀತಿ ಸೊಬಗನ್ನು ನೀಡುತ್ತೆ. ಆ ಕಪ್ಪು ಹೆರಳಿಗೆ ಕೇಸರಿ ಬಣ್ಣ ಮತ್ತು ಇದೊಂದು ರೀತಿ ಹಗುರವಾದದ್ದು, ಬೇರೆ ಹೂಗಳ ರೀತಿ ಭಾರ ಆಗಲ್ಲ. ಮಲ್ಲಿಗೆಯನ್ನು ನಾವು ಅದರ ಸುವಾಸನೆ ಇಷ್ಟಪಟ್ಟು ಮುಡಿತೀವಿ, ಆದರೆ ಅದು ಭಾರ ಅನಿಸುತ್ತೆ. ಅದರ ವಿಶೇಷತೆ ಸುವಾಸನೆ. ಹಾಗಾಗಿ ಎಲ್ಲ ಮಹಿಳೆಯರು ಇಷ್ಟಪಡೋದು ಮಲ್ಲಿಗೆನ. ಕನಕಾಂಬರನ ಯಾರೂ ಇಷ್ಟಪಡಲ್ಲ, ಹೆಚ್ಚಾಗಿ ಇಷ್ಟಪಡದೇ ಇರ್ಬೋದು. ಆದರೆ ಆ ಇಷ್ಟಪಡದೇ ಇದ್ರೂ ಇಷ್ಟಪಡುವವರು ಕೂಡ ಇದ್ದಾರೆ. ಹಾಗೆಯೇ ಎಲ್ಲರ ಪ್ರೀತಿಗೂ ಎಲ್ಲ ಹೂಗಳು ಪಾತ್ರ ಆಗಬೇಕು ಅಂತ ನಿಯಮ ಏನೂ ಇಲ್ಲ. ಹಾಗಾಗಿ ಹೆಣ್ಣು ಮಕ್ಕಳ ಮತ್ತು ಇದರ ಮುಡಿಯೋದಕ್ಕೆ ಯಾಕೆ ಆಸೆ ಪಡ್ತಾರೆ ಅಂದರೆ ಹಗುರವಾಗಿರುತ್ತೆ, ಮತ್ತು ಉದ್ದ ಜಡೆಯವರಿಗಂತೂ ತುಂಬ ಚೆಂದವಾಗಿ ಒಪ್ಪುವಂಥದ್ದು. ಮತ್ತು ಮಲ್ಲಿಗೆ ಕನಕಾಂಬರದ ಒಂದು ಸಮ್ಮಿಶ್ರ ಹೂವನ್ನು ಕಟ್ಟುವಿಕೆ ಇದೆಯಲ್ಲ, ಅದು ಕೂಡ ತುಂಬ ಮೆರುಗು. ಮತ್ತು ಒಂದು ಎಳೆ ಮಲ್ಲಿಗೆ, ಒಂದು ಎಳೆ ಕನಕಾಂಬರ, ಆ ಕಾಂಬಿನೇಷನಲ್ಲೂ ಕೂಡ ಹೂವು ಮುಡಿಯೋ ರುಚಿ ಅಭಿರುಚಿ ನಮ್ಮ ಹೆಂಗಳಿಯರಲ್ಲಿದೆ. ವಿಭಿನ್ನ ಆಯಾಮಗಳಲ್ಲಿ ಕೇಶವಿನ್ಯಾಸ ಈಗ ವಿಭಿನ್ನವಾಗಿ ಕಾಣ್ತಾ ಇದೆ. ಆ ವಿನ್ಯಾಸಕ್ಕೆ ತಕ್ಕ ಹಾಗೆ ಹೂಗಳನ್ನು ತುರುಬಿಗೆ ಕಟ್ಟುವಂಥದ್ದು ನೋಡಿ. ನಾನು ಇದನ್ನು ತುರುಬಿಗೆ ಕಟ್ಟೋ ರೀತಿ ಈ ದಿಂಡನ್ನು ಆಯ್ಕೆ ಮಾಡಿದ್ದೇನೆ. ನಾನು ಸಾಕಷ್ಟು ಬಾರಿ ಇದನ್ನು ಕೂಡ ನನಗೆ ಗೊತ್ತಿರಲಿಲ್ಲ, ಇಲ್ಲೇ ಯೂಟ್ಯೂಬ್ನಲ್ಲಿ ಒಂದಷ್ಟು ಜನರನ್ನು ನೋಡಿ ಕಲಿತಿದ್ದು. ಇದೊಂದು ಒಳ್ಳೆ ಬೇರೆ ರೀತಿಯ ವೆಲ್ವೆಟ್ ದಾರ ಅಂತ ಬರುತ್ತೆ, ಹುಲ್ಲನ್ ದಾರ, ಅದನ್ನು ಹಾಕಿ ಕಟ್ಟಿದರೆ ಕಾಂಬಿನೇಷನ್ಗಂತೂ ಸ್ಯಾರಿ ಮ್ಯಾಚ್ಗೆ ಅಥವಾ ನಾವು ಡ್ರೆಸ್ ಮ್ಯಾಚ್ಗೆ ಆ ಕಾಂಬಿನೇಷನಲ್ಲಿ ಹೂವನ್ನು ಕಟ್ಟಿದರೆ ನಿಜಕ್ಕೂ ನಾವು ಮುಡಿಯುವ ಹೂವಿಗೆ ಒಂದು ಒಳ್ಳೆಯ ಮೆರುಗನ್ನು ಕೊಡುತ್ತೆ. ಮತ್ತು ನೋಡಲಿಕ್ಕೂ ಕೂಡ ಕಣ್ಮನವನ್ನು ಸೆಳೆಯುತ್ತೆ. ತುಂಬ ಚೆಂದದ ಹೂಮಾಲೆ ಆಗುತ್ತೆ. ಮತ್ತು ಹೆಚ್ಚು ಹೆಚ್ಚು ಹೂಗಳನ್ನು ಕಟ್ಟಿದಷ್ಟು ಆ ಕಪ್ಪು ಹೆರಳಿಗೆ ಕೇಸರಿಯ ರಂಗು ವಿಶೇಷವಾಗಿ ವಿಭಿನ್ನವಾಗಿ ಗೋಚರಿಸೋದನ್ನು ಖಂಡಿತ ಕಾಣ್ಬೋದು. ನಾನು ಆ ಕಾರಣಕ್ಕೆ ಇದು ಇದು ಈ ಸೀಸನಲ್ಲಿ ನಾವು ಮಾರ್ಕೆಟ್ಗೆ ಬಂದು ನೂರು ರೂಪಾಯಿಗೆ ಒಂದು ಸಾಕಷ್ಟು ಕೊಡ್ತಾರೆ. ಆ ಹೂವನ್ನೆಲ್ಲ ಏನು ಮಾಡೋದು ಅನ್ನೋ ಅನ್ನುವಂಥವರು ಈ ಥರದ ಹೆಚ್ಚು ಹೆಚ್ಚು ಹೂಗಳನ್ನು ಹಾಕಿ ಕಟ್ಟಿ ನಾವು ಅದನ್ನು ಪೇಪರಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಸುತ್ತಿ ಫ್ರೀಝರಲ್ಲಿಟ್ಟರೆ ಒಂದು ವಾರ ಕಂಟಿನ್ಯೂಯಸ್ ಆಗಿ ಪ್ರತಿದಿನ ಹೂ ಮುಡಿಬೋದು. ಆ ಥರದ ಒಂದು ಇದು ತಾಳಿಕೆ ಬರುವಂಥ ಹೂವು ಮತ್ತು ಬೇಗ ಬಾಡಲ್ಲ. ಮಾರ್ಕೆಟ್ಗೆ ಹೋದರೆ ಬೇಗ ಬೇರೆ ಹೂವುಗಳು ನಲುಗೋಗ್ತೀವಿ ಅಂತಾರೆ, ಇದೊಂಥರ ಪೇಪರ್ ರೀತಿ ಇರುತ್ತೆ. ಹಾಗಾಗಿ ಈ ಹೂವಿಗೆ ಹತ್ರದಲ್ಲಿ ನೋಡಿದರೆ ಎಷ್ಟು ಜೀವಂತಿಕೆ ಇರೋ ಥರ ಕಾಣುತ್ತೆ, ದೂರದಲ್ಲಿ ಇದೊಂದು ಕಾಗದದ ಹೂಗಳ ರೀತಿಯೇ ಗೋಚರಿಸುತ್ತೆ. ನಿಜಕ್ಕೂ ಇದೊಂದು ಕಾಂಬಿನೇಷನ್ ಚಂದವಾದದ್ದು. ನಾನಂತೂ ತುಂಬ ಇಷ್ಟಪಟ್ಟು ಹೂವನ್ನು ಕಟ್ಟಿದೆ. ಗಂಟು ರೀತಿ ಇದ್ದರೆ ಮುಡಿಯೋಕ್ಕೂ ಅದು ಕಟ್ಟಿದಾಗ ಒಂದು ಸುತ್ಕೋತಾ ಸುತ್ಕೋತಾ ಒಂಥರ ವಿಭಿನ್ನವಾಗಿತ್ತು ಹೂವು. ನಾನು ಕಟ್ಟಿದಾಗಂತೂ ಚೆಂದ ಇತ್ತು. ನಾನು ಕಟ್ಟಿದೆ, ಈಗ ಮುಡಿಬೇಕು ಅಂತ ಆಸೆ ಕೂಡ ಆಗ್ತದೆ. ತುಂಬ ಚೆಂದದ ಒಂದು ಹೂಮಾಲೆ. ಒಂದಷ್ಟು ನಾ ಪಕ್ಕದ ಮನೆಯವರು ಕೊಟ್ಟಿದ್ದರು, ನಿಮಗೆ ಹೂವು ಇಷ್ಟ ಅಂತ. ನೋಡಿ ಇಷ್ಟು ಚೆಂದದ ದಿಂಡನ್ನು ಕೂಡ ನಾನು ಕಟ್ಟಿದೆ. ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು, ಇದನ್ನು ಹೇಗೆ ಬೆಳೀಬೇಕು, ಇದು ಹೆಚ್ಚಿನ ಬೇಡಿಕೆ ಆರೈಕೆಯನ್ನು ಬೇಡಲ್ಲ ಈ ಗಿಡ. ಸ್ವಲ್ಪ ತೇವಾಂಶ ಕಡಿಮೆ ಮಾಡ್ಕೊಳ್ಬೇಕು, ನೀರು ಬಸಿದು ಹೋಗಬೇಕು. ಆ ಥರದ ಬೇಸಾಯದಲ್ಲಿ ಇದನ್ನು ನಾವು ಒಂದು ಐದು ಗಿಡ ಹಾಕ್ಕೊಂಡ್ರೂ ಪ್ರತಿ ಮನೆ ಕೈತೋಟದಲ್ಲಿ ಎಲ್ಲ ಮಹಿಳೆಯರು ಇಷ್ಟಪಟ್ಟು ಗಿಡವನ್ನು ಹಾಕ್ತಾರೆ. ಮತ್ತು ಹೂವನ್ನು ಕಾಂಬಿನೇಷನ್ ಆಗಿ ಮರಳಿ, ಜಾಜಿ, ಮಲ್ಲಿಗೆಯೊಂದಿಗೆ ಕಟ್ಟಲಿಕ್ಕೆ ಕನಕಾಂಬರ ಒಂದು ಒಳ್ಳೆಯ ಅಲಂಕಾರವನ್ನು ಎದ್ದು ಕಾಣುವಂತಹ ಗುಣವನ್ನು ಹೊಂದಿರುವಂಥದ್ದು. ದೇವಾಲಯಗಳಲ್ಲಿ ಅಲಂಕಾರಕ್ಕೆ ಹೆಚ್ಚಾಗಿ ಬಳಸ್ತಾರೆ. ಹೆಣ್ಮಕ್ಳಿಗಂತೂ ಈ ಮಳೆ ಮದುವೆ ಸೀಸನ್ ಬರ್ತಾ ಇದೆ, ಈಗಂತೂ ಬಟ್ಟೆಗೆ ಸೀರೆಗೆ ಮ್ಯಾಚಿಂಗಾಗಿ ಸಾಕಷ್ಟು ಬಣ್ಣದ ಹೂಗಳನ್ನು ಮುಡಿತಾರೆ. ಈ ಥರನೂ ಕೂಡ ನೋಡಿ ಆರಾಮಾಗಿ ಈ ಥರದ್ದೆಲ್ಲ ರೌಂಡಾಗಿ ಒಂದು ದಂಡೆ ಕಟ್ಟಾದಮೇಲೆ, ನಾವು ಹೂವಿನ ದಿಂಡು ಕಟ್ಟಾದಮೇಲೂ ಇದನ್ನು ಈ ಥರನೂ ಕೂಡ ಮುಡಿಬೋದು. ತುಂಬ ಚೆಂದದ ಹೂಮಾಲೆ. ನಾನಂತೂ ತುಂಬ ಇಷ್ಟಪಟ್ಟು ಕಟ್ಟಿದೆ ನೋಡಿ. ನಾನು ಬಿಳಿ ಇದನ್ನೇ ಕಟ್ಟಿದೆ. ನನ್ನ ಹತ್ರನೂ ಹುಲ್ಲೊಂದು ದಾರ ಇತ್ತು, ಅದನ್ನು ಹುಡುಕಿ ಕಟ್ಬೋದಿತ್ತು. ಇನ್ನೊಮ್ಮೆ ಪೇಟೆಗೆ ಹೋದಾಗ ನಾನು ಒಂದಷ್ಟು ಹೂಗಳನ್ನು ತರ್ತೇನೆ, ತಂದು ಬಗೆ ಬಗೆಯ ರೀತಿಯಲ್ಲಿ ಕಟ್ಟಿ ಅದನ್ನು ನಿಮ್ಮೊಂದಿಗೆ ಅನಾವರಣ ಮಾಡ್ತೇನೆ. ನೋಡಿ ಎಷ್ಟು ಚೆಂದದ ಹೂಮಾಲೆ. ನನಗೆ ಹೂ ಕಟ್ಟೋದು ಅಂದರೆ ತುಂಬ ಇಷ್ಟ. ಇದನ್ನು ಕೂಡ ನಾನು ಕಲಿತೆ. ಇದಾಗಿತ್ತು ಇಂದಿನ ವಿಶೇಷ.